SC Morcha ಮತ್ತು ಇತರ ಎಲ್ಲ ಬಿಜೆಪಿಯ ನಾಯಕರ ಸಹಕಾರದೊಂದಿಗೆ ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬಾಬು ಜಗಜೀವನ್ ರಾಮರವರ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತು ಸಿಂಗನಾಯಕನಹಳ್ಳಿಯ ಶಾಲೆಯ ಆವರಣದಲ್ಲಿ ಅಂಬೇಡ್ಕರ್ ಕಪ್ಪಿನ ಹೆಸರಿನಲ್ಲಿ ಇವತ್ತು ನಾವು ಜಿಲ್ಲಾ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದೀವಿ. 2 ದಿನಗಳ ಕಾಲ ಕಬಡ್ಡಿ ಪಂದ್ಯಾವಳಿ ನಡೀತದೆ.
ಸನ್ಮಾನ್ಯ ಶಾಸಕರಾದಂತಹ ಎಸ್.ಆರ್. ವಿಶ್ವನಾಥ್ ಸಾಹೇಬರು 4 ಬಾರಿ ಶಾಸಕರಾದ ಮೇಲೆ ಇವತ್ತು ಇಡೀ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಭವನಗಳಿರ್ಬೋದು, ಬಾಬು ಜಗಜೀವನ್ ರಾಮ್ ಭವನಗಳಿರ್ಬೋದು, ಭಾಳ ಮುಖ್ಯವಾಗಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಕೇಂದ್ರ ಬಿಂದುವಾದಂತಹ ಯಲಹಂಕ ನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 14 ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನು ಗೌರವ ಸಲ್ಲಿಸುವಂಥ ಕೆಲಸವನ್ನು ಸನ್ಮಾನ್ಯ ಶಾಸಕರು ಮಾಡಿದ್ದಾರೆ.
ಇವತ್ತಿಗೆ ಈ ಕ್ಷೇತ್ರ ಯಲಹಂಕ ಕ್ಷೇತ್ರ ಬಹಳ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಅವರು ಹಾಕಿಕೊಂಡಂಥ ಯೋಜನೆಗಳು, ಅವಳ ದಿಟ್ಟ ನಿರ್ಧಾರಗಳು ನಮ್ಮೆಲ್ಲರಿಗೆ ಒಂದು ಸ್ಫೂರ್ತಿಯಾಗಿದೆ ಇವತ್ತು.
ಮತ್ತು ಅವರು ವಿಶ್ವವಾಣಿ ಫೌಂಡೇಶನ್ ಕಡೆಯಿಂದ ಆರೋಗ್ಯ ತಪಾಸಣೆ ಮತ್ತು ಕುಂಟ್ರಿಗೆ ಕುಡ್ರಿಗೆ ಎಲ್ಲರಿಗೂ ಚೆಕಪ್ ಮಾಡಿಸಿ ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಆ ಸ್ವಯಂ ಉದ್ಯೋಗ ಯುವಕರಿಗೆ, ನಮ್ಮ ಕ್ಯಾಸ್ಟ್ ಅವರಿಗೆ ಎಸ್ಪೆಷಲಿ ಸ್ವಯಂ ಉದ್ಯೋಗಗಳನ್ನು ನೀಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಬ್ಯೂಟಿ ಪಾರ್ಲರ್ ಮತ್ತು ಟೇಲರಿಂಗ್ ಇದಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ.
ಸೊ ಅವರು MLA ಆಗಿ ಗೆದ್ಮೇಲೆ ನಮಗೆ ಇಲ್ಲಿರೋಕ್ಕೆ ನಾವು ವಾಸ ಆಗಿರೋಂಥ ಮನೆ ಕೊಟ್ಟಿದ್ದಾರೆ. ಎಲ್ಲದರಲ್ಲೂ ನಮ್ಮ MLA sir ಇರ್ತಾರೆ, ಸಪೋರ್ಟಿಂಗ್ ಇರುತ್ತೆ. ಮತ್ತು ಸ್ಪೋರ್ಟ್ಸಲ್ಲಾಗ್ಬೋದು, ಮತ್ತು ಆ್ಯಕ್ಟಿವಿಟೀಸಲ್ಲಾಗಲಿ, ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡೋದ್ರಾಗಲಿ ಎಲ್ಲದರಲ್ಲೂ ನಮ್ಮ ಸರ್ ಇರ್ತಾರೆ.
ಡಾಕ್ಟರ್ BR Ambedkar ಅವರ ಜಯಂತಿಯನ್ನು ನಾವು ಅತಿ ದೊಡ್ಡ ರೀತಿಯಲ್ಲಿ ಆಚರಿಸ್ತಾ ಇದ್ದೀವಿ. ಮತ್ತು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿರೋರೆ ನಮ್ಮ SR Vishwanath sir ಅವರು. ಅವರ ಸಹಾಯದಿಂದ ನಾವು ಇಷ್ಟೆಲ್ಲ ಚೆನ್ನಾಗಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಅವಕಾಶ ಸಿಕ್ತು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬಾಬು ಜಗಜೀವನ್ ರಾಮ್ರವರ ಪ್ರತಿಮೆಗಳನ್ನು ರಥದಲ್ಲಿಟ್ಟುಕೊಂಡು ವಾದ್ಯಗಳೊಂದಿಗೆ ಅದ್ಧೂರಿಯಾದಂಥ ಮೆರವಣಿಗೆಯ ಮುಖಾಂತರ ಇಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ನಡೀತದೆ.
ಇವತ್ತು ಇಡೀ ದೇಶದಲ್ಲಿ ಸಂವಿಧಾನದ ಬಗ್ಗೆ ಅನೇಕ ಚರ್ಚೆಗಳು ನಡೀತಾ ಐತೆ. ಈ ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಈ SC ಮೋರ್ಚಾದ ಕಡೆಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. 50 ಜನ ಗಣ್ಯರಿಗೆ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಇದು ಮೊದಲನೇ ಬಾರಿಗೆ ಇಷ್ಟು ದೊಡ್ಡ ಮಟ್ಟದ ಒಂದು ಜಯಂತಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.